ಒಬ್ಬ ಬಾಲಕ ತನ್ನ ತಾಯಿಯ ಬಳಿ ಬಂದು ಕೇಳ್ತಾನೆ, ಆ ಗುಡ್ಡದ ಮೇಲೆ ಕೂತಿದ್ದಾನಲ್ಲ ಅವ ಯಾರು ಎಂದು. ಆಗ ತಾಯಿ ಹೇಳ್ತಾರೆ, ಅವನು ಇವನು ಅನ್ನಬೇಡ, ಅವರು ಪರಮಜ್ಞಾನಿ ಬುದ್ಧ ಎಂದು. ಆಗ ಬಾಲಕ ತಿರುಗಿಸಿ ಕೇಳ್ತಾನೆ, ಬುದ್ಧ ಅಂದರೆ ಏನು, ಪರಮಜ್ಞಾನಿನ ಅವರು, ಅವರಿಗೆಲ್ಲ ಗೊತ್ತಾ ಅಂತ ಕೇಳ್ತಾನೆ. ಆಗ ಅವನ ತಾಯಿ, ಹೌದು, ಅವರಿಗೆಲ್ಲ ತಿಳಿದಿದೆ ಎಂದು ಹೇಳುತ್ತಾರೆ. ಬಾಲಕ ಸ್ವಲ್ಪ ಹೊತ್ತು ಆಲೋಚಿಸಿ ಈ ಬುದ್ಧನನ್ನು ಪರೀಕ್ಷಿಸಬೇಕೆಂದು ಅಲ್ಲೇ ತೋಟದಲ್ಲಿದ್ದ ಒಂದು ಚಿಟ್ಟೆಯನ್ನು ತನ್ನ ಕೈ ಮುಷ್ಟಿಯಲ್ಲಿ ಹಿಡಿದುಕೊಂಡು, ಈಗ ಬುದ್ಧನ ಹತ್ರ ಹೋಗಿ ಕೇಳ್ತೀನಿ, ಈ ಚಿಟ್ಟೆ ಬದುಕಿದೆಯೇ ಸತ್ತಿದೆಯೇ ಎಂದು. ಒಂದು ವೇಳೆ ಬುದ್ಧ ಆ ಚಿಟ್ಟೆ ಸತ್ತಿದೆ ಎಂದು ಹೇಳಿದರೆ ಈ ಚಿಟ್ಟೆನ ಹಾರಕ್ಕೆ ಬಿಟ್ಬಿಡ್ತೀನಿ. ಎಲ್ಲಾದರೂ ಒಂದು ವೇಳೆ ಈ ಚಿಟ್ಟೆ ಬದುಕಿದೆ ಎಂದರೆ ಅಲ್ಲೇ ಕೈಯ ಮುಷ್ಟಿಯನ್ನು ಬಿಗಿ ಮಾಡಿ ಹಿಚುಕಿ ಸಾಯಿಸಿ ಬಿಡ್ತೀನಿ ಅಂತ ನಿರ್ಧಾರ ಮಾಡಿದ. ಬುದ್ಧನ ಹತ್ರ ಹೋಗ್ತಾನೆ. ಬುದ್ಧನನ್ನು ಜ್ಞಾನದಿಂದ ಎಬ್ಬಿಸಿ, ಈ ಕೈಯ ಮುಷ್ಟಿಯಲ್ಲಿ ಒಂದು ಚಿಟ್ಟೆ ಇದೆ, ಅದು ಬದುಕಿದೆಯೇ ಸತ್ತಿದೆಯೇ ತಿಳಿಸಿ ಎಂದ. ಬುದ್ಧ ನೇರವಾಗಿ ಒಂದೇ ಒಂದು ಉತ್ತರ ಕೊಡುತ್ತಾರೆ. ಅದು ಏನೆಂದರೆ, ಇದಕ್ಕೆ ಉತ್ತರ ನಿನ್ನ ಕೈಯಲ್ಲೇ ಇದೆ. ನೀನು ಗಟ್ಟಿಯಾಗಿ ಹಿಚುಕಿದರೆ ಅದು ಸತ್ತು ಹೋಗುತ್ತದೆ, ಬಿಟ್ಟರೆ ಹಾರಿ ಹೋಗುತ್ತದೆ ಅಂತ. ಬುದ್ಧನನ್ನು ಪರೀಕ್ಷಿಸಲೆಂದು ಬಂದ ಬಾಲಕ ಒಂದು ಕ್ಷಣ ಗಾಬರಿಯಾದ. ನಮ್ಮ ಲೈಫಲ್ಲೂ ಹೀಗೆ, ನಾವು ಏನು ಮಾಡೋಕೆ ಹೊರಟರೂ ಅದಕ್ಕೆ ಉತ್ತರ ನಮ್ಮ ಕೈಯಲ್ಲೇ ಇದೆ. ನಮ್ಮ ಸುಂದರವಾದ ಜೀವನನೂ ಇದೇ ಥರ. ಹಿಚುಕಿದರೆ ಸತ್ತು ಹೋಗುತ್ತದೆ, ಬಿಟ್ಟರೆ ಹಾರಿ ಹೋಗುತ್ತದೆ. ಏನು ಮಾಡಬೇಕು ಎಂಬ ನಿರ್ಧಾರ ನಮ್ಮದಾಗಿರಬೇಕು. ಜೀವನದ ಹಿಡಿತ ಉಸಿರುಗಟ್ಟಿಸುವಷ್ಟು ಬಿಗಿಯಾಗದಿರಲಿ, ಹಾರಿ ಹೋಗುವಷ್ಟು ಸಡಿಲವಾಗದಿರಲಿ. ಎಲ್ಲರ ಬದುಕು ಸುಖ, ಶಾಂತಿ, ನೆಮ್ಮದಿಯಿಂದ ತುಂಬಿರಲಿ. ಧನ್ಯವಾದಗಳು.